ಜನವರಿ ಹದಿನಾರರಿಂದ ಇಪ್ಪತ್ತೇಳರವರೆಗೆ ಬೆಂಗಳೂರಿನ lalbagh ನಲ್ಲಿ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಷಯಾಧಾರಿತ ಗಣರಾಜ್ಯೋತ್ಸವ ವಿಶೇಷ ಎರಡ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ ಎಂದು ರಾಜ್ಯ ತೋಟಗಾರಿಕಾ ಇಲಾಖೆ ನಿರ್ದೇಶಕರಾದ ಡಿಎಸ್ ರಮೇಶ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ.
ಬೆಳಿಗ್ಗೆ ಹತ್ತು ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಗೌರವಾನ್ವಿತ ಇಲಾಖಾ ಸಚಿವರುಗಳು ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಸೊ ಸಾರ್ವಜನಿಕರಲ್ಲಿ ನಮ್ಮ ಕೋರಿಕೆ ಏನಂತಂದ್ರೆ, ನಾವು ನೋಡಿದ್ದೀವಿ ಬಹಳಷ್ಟು ಸಂದರ್ಭಗಳಲ್ಲಿ, ವಿಶೇಷವಾಗಿ ರಜಾ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜನರು ಬಂದಾಗ ಈ ಪ್ರವೇಶ ದ್ವಾರದಲ್ಲಿ ಬಹಳನೇ ಕಷ್ಟಕರ ಆಗ್ತದೆ ಒಳಗಡೆ ಬರೋದಕ್ಕೆ ಟಿಕೆಟ್ ಅನ್ನು ತೆಗೆದುಕೊಂಡು. ಸೊ ಈ ನಿಟ್ಟಿನಲ್ಲಿ ಇದನ್ನ ಸುಲಭೀಕರಿಸಬೇಕು, ಸರಳೀಕರಿಸಬೇಕು ಅಂತ ಹೇಳಿ ಆನ್ಲೈನ್ ಟಿಕೆಟಿಂಗ್ ನಾವು ಲಾಸ್ಟ್ ಟೈಮ್ ಮಾಡಿದಾಗಲೂ ಕೂಡ ತೆರೆದಿದ್ವಿ. ಸೊ ನೇರವಾಗಿ ಅವರು ಬರೋದಕ್ಕಿಂತ ಮುಂಚಿತವಾಗಿ, ಲೈಕ್ ನಾವೀಗ ಹೇಗೆ ಸಿನಿಮಾ ಮಾಲಲ್ಲಿ ಹೋಗ್ಬೇಕಾದ್ರೆ ಟಿಕೆಟಿಂಗ್ ಮಾಡ್ಕೊತೀವಿ ಅಡ್ವಾನ್ಸ್ ಆಗಿ, ಇನ್ ಸಿಮಿಲರ್ ವೇ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಅದೇ ಬಾರಿ ಈ ಬಾರಿನೂ ಕೂಡ ಮಾಡಿದ್ವಿ. ಹೆಚ್ಚು ಹೆಚ್ಚು ಪ್ರಚಾರವನ್ನು ಕೊಡೋದಕ್ಕೆ ಕ್ಯೂ ಆರ್ ಕೋಡ್ ಸ್ಕ್ಯಾನಿಂಗ್ ಮಾಡಿಕೊಂಡು ಸಾಕು, ಅವರು ಇಮಿಡಿಯೇಟ್ ಆಗಿ ಸೊ ನಮ್ಮ ಟಿಕೆಟಿಂಗ್ ಪಡೆಯೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ. ಇದ್ರ ಬಗ್ಗೆನೂ ಕೂಡ ಹೆಚ್ಚು ಪ್ರಚಾರವನ್ನು ನೀಡಿದ್ದೇವೆ ಮತ್ತು ನಮ್ಮ ವೆಬ್ಸೈಟ್ ಅಲ್ಲೂ ಕೂಡ ಕ್ಯೂ ಆರ್ ಕೋಡ್ ನ ಪ್ರಕಟಣೆ ಮಾಡಿದ್ದೇವೆ. ಮತ್ತೆ ಎಲ್ಲ ನಮ್ಮ ಸರ್ಕಾರದ ಕಚೇರಿಗಳು, ಮೆಟ್ರೋ ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ಸ್ಟೇಷನ್ ಅಲ್ಲಿ ಇರ್ಬೋದು, ಸೊ ಆ ಕ್ಯೂ ಆರ್ ಕೋಡ್ ಅನ್ನು ಕೂಡ ನಾವು ಪ್ರಚುರಪಡಿಸೋದಕ್ಕೆ ಅಗತ್ಯ ಕ್ರಮವನ್ನು ಕೈಗೊಂಡಿದ್ದೇವೆ. ಸಾರ್ವಜನಿಕರು ಆದಷ್ಟು ಸೊ ಆನ್ಲೈನ್ ಟಿಕೆಟ್ ಅನ್ನು ಪಡೆದು ಬಂದ್ರೆ ಏನಾಗ್ತದೆ, ಸೊ ಈಸಿ ಆಗ್ತದೆ, ಅಷ್ಟೊಂದು ಜನಜಂಗುಳಿ ಆ ಪ್ರವೇಶ ದ್ವಾರದಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಈ ಸೌಲಭ್ಯವನ್ನ ಉಪಯೋಗ ಪಡಿಸ್ಕೋಬೇಕು ಅಂತ ನಾನು ಕೇಳ್ತೀನಿ. ಈ ಫಲಪುಷ್ಪ ಪ್ರದರ್ಶನಕ್ಕೆ ವಿಶೇಷವಾಗಿ ನಾವು ಈ ಬಾರಿಯೂ ಕೂಡ ಸೊ ವಿವಿಧ ರೀತಿಯ ಸುಮಾರು ಎಂಬತ್ತೈದು ತೊಂಬತ್ತು ಎಂಬತ್ತೈದು ವಿವಿಧ ತಳಿಯ ವಿವಿಧ ರೀತಿಯ ಹೂಗಳನ್ನ ನಾವು ಬಳಕೆ ಮಾಡ್ತಾ ಇದ್ದೇವೆ. ಸುಮಾರು ಮೂವತ್ತು ಮೂವತ್ತೆರಡು ಲಕ್ಷ ಹೂಗಳಿಂದ ಸೊ ವಿಶೇಷವಾಗಿ ಮಹರ್ಷಿ ವಾಲ್ಮೀಕಿಯ ಆ ಅವಧಿನಲ್ಲಿ, ಆ ಕಾಲದಲ್ಲಿ, ಆ ಕಾಲಘಟ್ಟದಲ್ಲಿ ಕ್ರಮಿಸಿದಂತಹ ವಿಶೇಷ ಸ್ಥಳಗಳ ಪ್ರತಿಮೆಗಳನ್ನ ಅಥವಾ ಪ್ರತೀಕ್ಷೆಗಳನ್ನ ಅಲ್ಲಿ ಸೃಷ್ಟಿಸಲಿಕ್ಕೆ ಕ್ರಮವನ್ನ ಕೈಗೊಂಡಿದ್ದೇವೆ. ಸೊ ಇನ್ನು ಹಲವಾರು ವಿಚಾರಧಾರೆಗಳನ್ನ ಜನಸಾಮಾನ್ಯರಿಗೆ ತಿಳಿಸುವ ನಿಟ್ಟಿನಲ್ಲಿ ಆ ಮಹರ್ಷಿ ವಾಲ್ಮೀಕಿಯವರು ಇಡೀ ಮಾನವ ಜನಾಂಗಕ್ಕೆ ನೀಡಿದಂತಹ ಸಂದೇಶಗಳನ್ನ ಕೂಡ ಅಲ್ಲಿ ಪ್ರಚುರಪಡಿಸಲಿಕ್ಕೆ ಕ್ರಮವನ್ನು ಕೈಗೊಂಡಿದ್ದೇವೆ.